ಶನಿಯ ಪ್ರಭಾವ, ಶನಿಯ ವಕ್ರದೃಷ್ಟಿ, ಸಾಡೆ ಸಾತಿ. ಶನಿ ಮಹಾತ್ಮನ ಬಗ್ಗೆ ನಿಮಗೆ ತಿಳಿದೇ ಇದೆ. ಶನಿ ಮಹಾತ್ಮನಿಗೆ ಶಿವ ಮತ್ತು ಆಂಜನೇಯನೆಂದರೆ ಅಪಾರವಾದಂತಹ ಭಕ್ತಿ ಪ್ರೇಮ ಇರುತ್ತೆ. ಅಂತಹ ಶನಿ ಮಹಾತ್ಮನಿಗೆ ಒಂದು ಧರ್ಮ ಸಂಕಟ, ಸಂದಿಗ್ಧ ಪರಿಸ್ಥಿತಿ ಒದಗಿ ಬರುತ್ತೆ. ಅದೇನೆಂದರೆ, ಶನಿ ತನ್ನ ಪ್ರಭಾವವನ್ನು ತನ್ನ ಪ್ರೀತಿಯ ಶಿವನ ಮೇಲೆ ಬೀರಬೇಕಾಗಿ ಬರುತ್ತೆ. ತುಂಬಾ ಕರ್ತವ್ಯನಿಷ್ಠನಾದಂತಹ ನಮ್ಮ ಶನಿ ಮಹಾತ್ಮ ಶಿವನನ್ನ ಬಿಟ್ಟು ಬಿಡ್ತಾನ? ಖಂಡಿತವಾಗಿಯೂ ಇಲ್ಲ. ವಿಷಯವನ್ನ ಶಿವನಿಗೆ ಮುಟ್ಟಿಸ್ತಾನೆ. ವಿಷಯ ತಿಳಿದಂತಹ ನಮ್ಮ ಶಿವ ಶನಿ ಮಹಾತ್ಮನಿಗೆ ಹೇಳ್ತಾನೆ, ನೋಡು ಶನಿ, ಯಾವುದೇ ಕಾರಣಕ್ಕೂ ನಿನ್ನ ಪ್ರಭಾವವನ್ನ ನನ್ನ ಮೇಲೆ ಬೀರೋದಕ್ಕೆ ಬರಬೇಡ, ನಾನು ನಿನಗೆ ಸಿಗೋದಿಲ್ಲ ಅಂತ ಹೇಳೇ ಬಿಡ್ತಾನೆ. ಇದನ್ನ ಅರಿತ ನಮ್ಮ ಶನಿ ಶಿವನನ್ನ ಹುಡುಕೊಂಡು ಹೊರಟೇ ಬಿಡ್ತಾನೆ. ಶಿವ ಶನಿ ಬರೋದನ್ನ ನೋಡದಂತಹ ಶಿವ ಓಡಿ ಹೋಗ್ತಾನೆ, ತಪ್ಪಿಸ್ಕೊಂಡು ಒಂದು ನದಿಯ ತಡದಲ್ಲಿ ನಿಂತು ನೋಡ್ತಾನೆ. ಓ, ಈ ಶನಿ ನನ್ನನ್ನ ಬಿಡೋದಿಲ್ಲ, ಇವನ ಕೈಗೆ ನಾನು ಸಿಗೋದೇ ಬೇಡ ಅಂತ ತೀರ್ಮಾನ ಮಾಡಿ ಆ ನದಿಯ ನೀರಿನಲ್ಲಿ ಕೆಲ ತಾಸುಗಳವರೆಗೆ ಉಸಿರುಗಟ್ಟಿ ಅವಿತು ಕುಳಿತುಕೊಂಡ್ಬಿಡ್ತಾನೆ. ವಿಷಯ ತಿಳಿದಂತಹ ನಮ್ಮ ಶನಿ ಮಹಾತ್ಮ ಶಿವನನ್ನ ಪರಿಪರಿಯಾಗಿ ಕೇಳ್ಕೋತಾನೆ, ಶಿವ ಎಲ್ಲಿದೆಯಾ, ಹೊರಗಡೆ ಬಂದ್ಬಿಡು, ನನ್ನ ಕರ್ತವ್ಯವನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡು. ಯಾಕೆ ಅಂದರೆ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಪರಮಶಿವ ನೀನೇ ಈ ರೀತಿ ಮಾಡಿಬಿಟ್ರೆ ಸಾಮಾನ್ಯ ಜನರು ಕೂಡ ನನ್ನನ್ನು ನೋಡಿ ಎದುರೋದಿಲ್ವಾ, ಈ ರೀತಿ ಮಾಡಿದ್ರೆ ಹೇಗೆ ಅಂತ ಪರಿಪರಿಯಾಗಿ ಕೇಳ್ಕೋತಾನೆ. ಜಪ್ಪಯ್ಯ ಅಂದ್ರೂ ಕೂಡ ನಮ್ಮ ಶಿವ ಮೇಲ್ ಬರೋದೇ ಇಲ್ಲ. ಕೆಲ ತಾಸುಗಳ ನಂತರ ಶನಿ ಮಹಾತ್ಮ ಅಲ್ಲಿಂದ ಹೊರಟು ಹೋಗ್ತಾನೆ. ಇದನ್ನ ನೋಡಿದಂತಹ ನಮ್ಮ ಶಿವ ಮೇಲಕ್ಕೆ ಬರ್ತಾನೆ. ಆಗ ಮತ್ತೆ ಪ್ರತ್ಯಕ್ಷನಾದ ಶನಿ ಮಹಾತ್ಮ ಶಿವನನ್ನ ನೋಡಿ ನಗ್ತಾ ಇರ್ತಾನೆ. ಆಗ ಶಿವ ಹೇಳ್ತಾನೆ, ನೋಡು, ನಿನ್ನ ಕಾಲಾವಧಿ ಮುಗ್ದಿದೆ, ನಿನ್ನ ಪ್ರಭಾವ ನನ್ನ ಮೇಲೆ ಈಗ ಬೀರೋದಕ್ಕೆ ಆಗೋದಿಲ್ಲ, ಹಂಗಾಗಿ ದಯವಿಟ್ಟು ಹೊರಟೋಗ್ಬಿಡು ನೀನು ಅಂತ ಹೇಳಿ ಹೇಳ್ತಾನೆ. ಅದನ್ನ ನೋಡಿದ ಶನಿ ಮಹಾತ್ಮ ಹೇಳ್ತಾನೆ, ಖಂಡಿತವಾಗಿ ನಾನು ಹೊರಡ್ತೀನಿ ಶಿವ, ಆದರೆ ನನ್ನ ಕರ್ತವ್ಯವನ್ನ ನಿಷ್ಠೆಯಿಂದ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿನಗೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾನೆ.
ಶಿವನಿಗೆ ಆಶ್ಚರ್ಯ ಆಗೋಗುತ್ತೆ. ಅಲ್ಲಯ್ಯ, ನಾನು ನಿನ್ನ ಕೈಗೆ ಸಿಕ್ಕಿಲ್ಲ, ನೀನು ಯಾವಾಗ ನಿಷ್ಠೆಯಿಂದ ಕೆಲಸ ಮಾಡಿದೆ ಅಂತ ಕೇಳ್ತಾನೆ. ಶನಿ ಮಹಾತ್ಮ ಅದಕ್ಕೆ ಹೀಗೆ ಹೇಳ್ತಾನೆ, ಶಿವ, ಇಷ್ಟು ಹೊತ್ತು ನದಿಯಲ್ಲಿ ಉಸಿರುಗಟ್ಟಿ ಹಡಕಿ ಕೂತ್ಕೊಂಡಿದ್ದೀಯಲ್ಲ ನನಗೆ ಎದುರಿ, ಅದೇ ನನ್ನ ಪ್ರಭಾವ ಅಂತ. ಆಶ್ಚರ್ಯಚಕಿತನಾದ ನಮ್ಮ ಶಿವ, ಅಪ್ಪ ಶನಿ ಮಹಾತ್ಮ, ನಿನ್ನ ಪ್ರಭಾವದಿಂದ ವಿಶ್ವದಲ್ಲಿ ಯಾರೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡು, ಪ್ರತಿಫಲ ಭಗವಂತ ಕೊಡ್ತಾನೆ, ಹಣೆ ಬರಕ್ಕೆ ಹೊಣೆ ಯಾರೂ ಇಲ್ಲ ಅಂತ ಶಿವ ಕೂಡ ಶನಿಯ ಕರ್ತವ್ಯ ಪಾಲನೆಗೆ ತಲೆಬಾಗಿ ನಮಸ್ಕಾರ ಮಾಡ್ತಾನೆ. ಇಲ್ಲಿ ಯೋಚನೆ ಮಾಡಬೇಕಾಗಿರೋದು ನಾವು ನೀವೆಲ್ಲ ಒಂದೇ. ಶನಿಯ ಪ್ರಭಾವ ಶಿವನನ್ನೇ ಬಿಟ್ಟಿಲ್ಲ ಅಂದರೆ ನಮ್ಮನ್ನ ಬಿಡ್ತಾ? ಹಾಗಾಗಿ ಸಾಮಾನ್ಯವಾಗಿ ಸೌರಮಂಡಲದಲ್ಲಿ ಗ್ರಹಗಳ ಚಲನೆ ಸರ್ವೇ ಸಾಮಾನ್ಯ. ಅದರಲ್ಲಿ ಈ ಶನಿಯ ಚಲನೆ 7ರಿಂದ 14 ವರ್ಷಗಳ ಕಾಲ ಒಬ್ಬ ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತೆ. ಏಕೆಂದರೆ ಇದು ಮಂದಗತಿಯ ಗ್ರಹ, ಮಂದವಾಗಿ ಚಲಿಸುತ್ತೆ. ಈ ಸಾಡೆ ಸಾತಿ ಶನಿಯ ಪ್ರಭಾವಕ್ಕೆ ಯಾರೂ ಎದುರುಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸತ್ಯವಾಗಿ, ನ್ಯಾಯವಾಗಿ, ಧರ್ಮದಿಂದ ನಮ್ಮ ನಡೆನುಡಿ ಇತ್ತು ಅನ್ನೋದೇ ಆದರೆ ಶಿವನನ್ನ ಪೂಜೆ ಮಾಡಿ ಆಂಜನೇಯನನ್ನ ಪೂಜಿಸಿದ್ರೆ ಶನಿಯ ಯಾವುದೇ ವಕ್ರ ದೃಷ್ಟಿ ನಮ್ಮ ಮೇಲೆ ಬೀರೋದಿಲ್ಲ. ಬದಲಾಗಿ ನಮಗೆ ಒಳ್ಳೆಯ ಫಲಗಳನ್ನೇ ಆ ಶನಿ ಮಹಾತ್ಮ ಕೊಡ್ತಾನೆ ಅಂತ ಹೇಳುತ್ತಾ, ವಿಷಯದ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟಲ್ಲಿ ಅಭಿಪ್ರಾಯ ತಿಳಿಸೋದನ್ನ ಮರಿಬೇಡಿ. ನಮಸ್ಕಾರ.